ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ friend Siddharth Ajit zone private ಲಿಮಿಟೆಡ್ನಿಂದ ಇವತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಕಾಟನ್ ಬೇಸ್ ಮೇಲೆ ಸಿಲ್ಕ್ ಬೇಸಿಸಲ್ಲಿ ಏನು ವೆರೈಟಿ ಇದ್ದಾವೆ, ಏನು ಕಾನ್ಸೆಪ್ಟ್ ಸೆಟ್ ಆಗಿದೆ, ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಡಿ ಆಗಿದೆ. ಎಲ್ಲ ಸ್ಯಾಂಪ್ಲಿಂಗ್ ಎಲ್ಲ ಸೆಲ್ಲಿಂಗ್ ಆಗ್ತಾ ಇದ್ದಾವೆ. ಸ್ಯಾಂಪ್ಲಿಂಗ್ ಎಲ್ಲ ತೆಗ್ದಿದ್ದೀನಿ. ಈ ಕಡೆ ನೋಡ್ತಾ ಇದ್ದೀರಾ, ಅದು ಹೊಸ ಡಿಸೈನರ್ ಓನ್ಲಿ ಫಾರ್ ಬುಟಿಕ್ ಟೇಸ್ಟಲ್ಲಿ ಏನೇನು ಕಾನ್ಸೆಪ್ಟ್ ನಿಮಗೆ ಲೀಲನ್ ಕಾಟನಲ್ಲಿ ಯಾವ ಕಾನ್ಸೆಪ್ಟಲ್ಲಿ ನಿಮಗೆ ಪಾರ್ಟಿ ವೇರ್, ಫ್ಯಾನ್ಸಿ ಯಾವ ಪ್ಯಾಟರ್ನ್ ಬೇಕಾಗಿದೆ ಎಲ್ಲ ಡಿಸೈನ್ಸ್ಗಳು ನಿಮಗೆ ಅವೈಲಬಲ್ ಸಿಗುತ್ತೆ. ಯಾಕೆ ಆ ಥರ premium concept, uncommon article, uncommon ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಇದ್ದಾವೆ. ಯಾಕೆ ಯುನಿಕ್ಕಿಂದ ಯುನಿಕ್ ಪ್ರಿಂಟ್ಸ್ಗಳು ಬಂದುಬಿಟ್ಟಿದೆ ನ್ಯೂ ಕಾನ್ಸೆಪ್ಟಲ್ಲಿ ಕಾಟನ್ ಬೇಸ್ ಮೇಲೆ. ಆ ಥರ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ ಪ್ರಿಂಟೆಡಲ್ಲಿ ಪೀಸ್ದು getup, looking, the touching concept wise ಆರ್ಟಿಕಲ್ಗಳು Ajit ಝೋನ್ದು ಭಾಯ್ಲಿ ಕಾನ್ಸೆಪ್ಟಲ್ಲಿ ಲಾಂಚ್ ಮಾಡಿದ್ದಾರೆ. ಆ ಥರ ಕಾನ್ಸೆಪ್ಟಲ್ಲಿ new new design, new new variety start ಮಾಡಿದ್ದೀನಿ ನಾನು. ನ್ಯೂ ನ್ಯೂ ವೆರೈಟಿಯಲ್ಲಿ ನಿಮಗೆ ಲಿಲನ್ ಕಾಟನ್, ಜಾಮ್ ಕಾಟನ್, ಯಾವ ಫ್ಯಾಬ್ರಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ಸೆಲ್ ಮಾಡ್ತಾ ಇದ್ದಾರೆ. ರೆಗ್ಯುಲರ್ ಕಾನ್ಸೆಪ್ಟಲ್ಲಿ ನಿಮಗೆ ನ್ಯೂ ಪ್ರಿಂಟ್ಸ್ಗಳು ಏನಿದ್ದಾವೆ, ಹೊಸ ಪ್ರಿಂಟ್ಸ್ ಏನಿದ್ದಾವೆ, ಹೊಸ ಡಿಸೈನ್ಸ್ಗಳು ಏನು ಬಂದಿದೆ, ಅದೇ ಕಾನ್ಸೆಪ್ಟ್ ಸೆಲ್ಲಿಂಗ್ ಆಗ್ತಾ ಇದ್ದಾವೆ. ಈ ಕಡೆ ನೋಡ್ತಾ ಇದ್ದೀರಾ, ಕಸ್ಟಮರ್ಗಳು ಹೆವಿ ಪರ್ಚೇಸಿಂಗ್ ಇದ್ದಾವೆ. ಬಂಡಲ್ ಟು ಬಂಡಲ್ ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು ಸೆಟ್ ಸಿಂಗಲ್ ಡಿಸೈನ್ಸಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ? ರೇಟ್ ರೀಸನೇಬಲ್ ಇದ್ದಾವೆ, ಪ್ರೈಸ್ ಇದ್ದಾವೆ, ಕ್ವಾಲಿಟಿ ಇದ್ದಾವೆ, ಫ್ಯಾಬ್ರಿಕ್ ಇದ್ದಾವೆ. ಯಾವ ಕೂಡ ನೀವು ನೋಡ್ತಾ ಇದ್ದೀರಾ, ಎಲ್ಲ ಟ್ರೆಂಡಿಂಗ್ ಇರೋದು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ತಾ ಇದ್ದಾವೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್ಗಳು ನಿಮಗೆ ಬೇಕಾಗಿದೆ. ಆ ಥರ ಮಲ್ಟಿಪಲ್ ಪ್ರಿಂಟ್ಸ್ ಆರ್ಟಿಕಲ್ಗಳು ಮೂರು ಮೂರು ಪೀಸಸ್, ನಾಲ್ಕು ನಾಲ್ಕು ಪೀಸಸ್ದು ಪ್ರಿಂಟ್ಸ್ಗಳು ಅವೈಲೇಬಲ್ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಲಾಂಚ್ ಮಾಡಿದ್ದಾರೆ. ಆ ಥರ ಕಾಟನ್ ಬೇಸ್ ಮೇಲೆ ವೆರೈಟಿಗಳು ನೀವು ನೋಡ್ತಾ ಇದ್ದೀರಾ. ವೆರೈಟಿಯಲ್ಲಿ ಭರ್ಪೂರ್ ವೆರೈಟಿ ಇದ್ದಾವೆ. ನಿಮಗೆ ಪಾರ್ಟಿ ವೇರ್ ಕಾಟನ್ ಬೇಸ್ ಮೇಲೆ ಯಾವ ಥರ ಡಿಸೈನ್ಸ್ಗಳು ಬೇಕಾಗಿದೆ ಎಲ್ಲ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ನಿಮಗೆ ಪಾರ್ಟಿ ವೇರ್ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಕಾಟನ್ ಬೇಸ್ ಮೇಲೆ ಮಲ್ಟಿಪಲ್ ಪ್ರಿಂಟ್ಸ್ಗಳು ಸಿಗುತ್ತೆ. ಸಿಂಗಲ್ ಪ್ರಿಂಟಲ್ಲಿ ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ ಅಷ್ಟೊಂದು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಇದ್ದಾವೆ. ಯಾಕೆ ಅವೈಲೇಬಲ್ ಇದ್ದಾವೆ ಅಂದರೆ ಹೆವಿ ಕಾನ್ಸೆಪ್ಟಿಂದ ಹೋಗ್ತಾ ಇದ್ದಾವೆ, ವೆರೈಟಿ ಹೋಗ್ತಾ ಇದ್ದಾವೆ, ಕಾನ್ಸೆಪ್ಟ್ ಹೋಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ಮೇಲೆ ಕಾಟನ್ ಬೇಸ್ ಮೇಲೆ ಆ ಥರ ಆರ್ಟಿಕಲ್ಗಳನ್ನ ಫ್ಯಾನ್ಸಿಯಲ್ಲಿ ಹೋಗ್ತಾ ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಲಾಂಚಿಂಗ್ ಇದ್ದಾವೆ. Hundred and one percent Ajit ಝೋನ್ಗೆ ನೀವು ಬರ್ತಾ ಇದ್ದೀರಾ. ಟ್ರೆಂಡಿಂಗ್ ಐಟಮ್ಗಳು, ಟ್ರೆಂಡಿಂಗ್ ಪ್ರಿಂಟ್ಸ್ಗಳು ಏನೇನು ಬಂದಿದೆ ಆ ಥರ ಪ್ರಿಂಟ್ಸಲ್ಲಿ ಡಿಸೈನ್ಸ್ಗಳು ನಿಮಗೆ ನ್ಯೂ ಬಟರ್ಫ್ಲೈ ಡಿಸೈನ್ಸಲ್ಲಿ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಪಟೋಲಾ ಅಲ್ಲಿ ನಿಮಗೆ ಯಾವ ವೆರೈಟಿ ಬೇಕಾಗಿದೆ ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ಗಳು ನೋಡೋಕ್ಕೆ ನೀವು ಬರ್ತಾ ಇದ್ದೀರಾ. ಪ್ರಿಂಟ್ಸ್ಗಳದ್ದು ಭರ್ಪೂರ್ ವೆರೈಟಿ ನಮ್ಮ ಹತ್ರ ಅವೈಲೇಬಲ್ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಹೆವಿ ಕಾನ್ಸೆಪ್ಟಲ್ಲಿ ನೀವು ಸ್ವಲ್ಪ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಹೋಗ್ತೀರಾ ಅಂದರೆ ಪ್ಯಾಕಿಂಗ್ ಕೂಡ ಚೇಂಜಸ್ ಇದ್ದಾವೆ, ನಿಮಗೆ ಪ್ರೈಸಸ್ ಕೂಡ ಚೇಂಜಸ್ ಇದ್ದಾವೆ, ಡಿಸೈನ್ಸ್ ಕೂಡ ಚೇಂಜಸ್ ಇದ್ದಾವೆ. ನಿಮಗೆ ಯಾವ ಪ್ಯಾಟರ್ನಲ್ಲಿ ಯಾವ ಕಾನ್ಸೆಪ್ಟ್ ಎಲ್ಲ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್, ಎಲ್ಲ ಡಿಸೈನ್ಸ್ಗಳು ಆ ಥರ ಹೆವಿ ಮಟೀರಿಯಲಲ್ಲಿನೇ ಯಾರಿಗೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಬೈ ಮಾಡಬೇಕಾಗಿದೆ, hundred and one percent available ಇದ್ದಾವೆ. Ajit Zone ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಅಜಿತ್ ಝೋನಲ್ಲಿ ವೆರೈಟಿ ಏನೇನು ಇದ್ದಾವೆ ನೀವು ನೋಡ್ತಾ ಇದ್ದೀರಾ. ಈ ಕಡೆ ನೀವು ನೋಡ್ತೀರಾ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸ್ದು ಕಲೆಕ್ಷನ್ ಇದಾವೆ. ಅದು ಹೆವಿ ಕಾನ್ಸೆಪ್ಟಲ್ಲಿ ಸೆಲ್ಲಿಂಗ್ ಆಗ್ತಾ ಇದೆ. ಈ ಕಡೆ ನೀವು ನೋಡ್ತಾ packing single single design, single single ಬಂಚಲ್ಲಿ quantity ಎಷ್ಟು ಹೋಗುತ್ತೆ ನಿಮಗೆ ಗೊತ್ತಾ? ಐವತ್ತು ಅರುವತ್ತು ರೂಪಾಯಿದು ಲೆಗಿನ್ಸ್ದು ನೀವು ನೋಡಿ, ನೂರು ನೂರು ಇನ್ನೂರು ಇನ್ನೂರು ಪೀಸಸ್ದು ಸಿಂಗಲ್ ಕಾನ್ಸೆಪ್ಟಲ್ಲಿ ಸಾವಿರ ಸಾವಿರ ಪೀಸಸ್ದು ಕಸ್ಟಮರ್ಗಳು ಆರ್ಡರ್ ಕೊಡ್ತಾರೆ. ಆ ಥರ ಕ್ವಾಂಟಿಟಿ ಬೇಸ್ ಮೇಲೆ ಮತ್ತು ಡಿಸೈನರ್ ಬುಟಿಕ್ ಟೇಸ್ಟಲ್ಲಿ ನಿಮಗೆ ಪಾರ್ಟಿ ವೇರ್ ಸೂಟ್ಸ್ ಎಲ್ಲ ಬೇಕಾಗಿದೆ, ಇಲ್ಲಾಂದರೆ ಪಾಕಿಸ್ತಾನಿ ಹೆವಿ ಮಟೀರಿಯಲ್ ಬೇಕಾಗಿದೆ, ಇಲ್ಲಾಂದರೆ ಸಮ್ಮರ್ ಸೀಸನಲ್ಲಿ ಬಾಂಧನಿಯಲ್ಲಿ ಕಲೆಕ್ಷನ್ ಬೇಕಾಗಿದೆ, ಇಲ್ಲಾಂದರೆ ಆ ಥರ ಅನಾರ್ಕಲಿ ಬೇಸಿಸಲ್ಲಿ ಹೋಗಬೇಕಾಗಿದೆ. ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ ಅಜಿತ್ ಝೋನಲ್ಲಿ. ಡಿಸೈನ್ಸ್ ಕೂಡ, ಪ್ಯಾಟರ್ನ್ ಕೂಡ ಮತ್ತು ಹೋಲ್ಸೇಲ್ ರೇಟಲ್ಲಿ ಪರ್ಚೇಸ್ ಮಾಡೋಕ್ಕೆ ಇದ್ದಾವೆ. ನೀವು ಸೂರತ್ಗೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದ್ಸಲ ಸೂರತಲ್ಲಿ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನು ವೆರೈಟಿ ಕೊಡ್ತಾ ಇದ್ದಾರೆ, ಏನು ಪ್ಯಾಟರ್ನ್ ಕೊಡ್ತಾ ಇದ್ದಾರೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.